Silicon city Bengaluru ಈಗ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ. ಸಿಲಿಕಾನ್ ಸಿಟಿ ಈಗ ಸುದ್ದಿಗೆ ಬರೋದಕ್ಕೆ ಕಾರಣ ಏನಪ್ಪಾ ಅಂತ ಅಂದರೆ, ಅದು ಬೆಂಗಳೂರು ನಗರದಲ್ಲಿ ಬಿದ್ದಿರುವಂಥ ಪಾಟ್ ಹೋಲ್ಗಳು ಅಥವಾ ರಸ್ತೆ ಗುಂಡಿಗಳು. ಇಡೀ ಬೆಂಗಳೂರು ನಗರಾದ್ಯಂತ ಈಗ ರಸ್ತೆ ಗುಂಡಿಗಳು ಯಾವ ರಸ್ತೆಯಲ್ಲಿ ಹೋದರೂ ನಿಮಗೆ ಸಿಗುತ್ತೆ. ಮೊದಲಿಗೆ ಬೆಂಗಳೂರು ನಗರಕ್ಕೆ ರಸ್ತೆಗಳಿಗೆ ಕಾಲಿಟ್ಟರೆ ಜನರನ್ನ ಸ್ವಾಗತ ಮಾಡೋದು ಇದೇ ರಸ್ತೆ ಗುಂಡಿಗಳು. ನಿಜಕ್ಕೂ ವಾಹನ ಸವಾರರು ಬೆಂಗಳೂರಿನ ರಸ್ತೆ ಗುಂಡಿಗಳಿಗೆ ರೋಸಿ ಹೋಗಿದ್ದಾರೆ. ಒಂದು ರೀತಿ ಯಾವ ರಸ್ತೆಗಳಿಗೆ ಹೋದರೂ ನಿಮಗೆ ರಸ್ತೆ ರಸ್ತೆಯಲ್ಲಿ ಪಾಟ್ ಹೋಲ್ಗಳೇ ಕಾಣಿಸ್ತಾ ಇರೋದ್ರಿಂದ ವಾಹನ ಸವಾರರು ಆ, ಸವಾರಿ ಮಾಡೋದಕ್ಕೆ ಒಂದು ರೀತಿಯಲ್ಲಿ ಬಹಳ ಕಷ್ಟಪಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದು ಬೆಂಗಳೂರು ನಗರದ ಒಳಗಡೆ ರಸ್ತೆಗಳ ಚಿತ್ರಣ. ಆದರೆ ಬೆಂಗಳೂರಿನ ಹೊರವಲಯದ ರಸ್ತೆಗಳ ಚಿತ್ರಣ ಇದಕ್ಕಿಂತ ಭಿನ್ನ ಏನೂ ಆಗಿಲ್ಲ. ಆ, ನೀವು ನೋಡೋದಾದ್ರೆ ಹೊಸಕೋಟೆ, ಆನೇಕಲ್, ನೆಲಮಂಗಲ ಅಂದ್ರೆ ಇವ್ರನ್ನ ಬೆಂಗಳೂರು ಹೊರವಲಯ ಅಂತ ಏನ್ ಕರಿತೀವಿ, ಅದೇ ರೀತಿ ದೇವನಹಳ್ಳಿ ರಸ್ತೆಗಳು ಕೂಡ ಇದನ್ನ ನಾವು ಬೆಂಗಳೂರು ಹೊರವಲಯ ಅಂತ ಪರಿಗಣಿಸ್ತೀವಿ. ಈ ರಸ್ತೆಗಳಲ್ಲೂ ಕೂಡ ನೀವೇನಾದ್ರೂ ಕಾಲಿಟ್ರೆ ನಿಮ್ಮನ್ನ ಮೊದಲು ಸ್ವಾಗತ ಮಾಡೋದು ಇದೇ ರಸ್ತೆ ಗುಂಡಿಗಳು, ಇದೇ ಸಾವಿನ ಗುಂಡಿಗಳು. ಈ ಗುಂಡಿಗಳಲ್ಲಿ ಈಗಾಗಲೇ ಎಷ್ಟೋ ಜನ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಅದೇ ರೀತಿ ಆಕ್ಸಿಡೆಂಟ್ಸ್ಗಳು ಕೂಡ ಸಂಖ್ಯೆ ಕೂಡ ಹೆಚ್ಚಾಗಿದೆ. ಬೆಂಗಳೂರಿನ ಬಿ ಎಂ ಟಿ ಸಿಗಳಲ್ಲಿ ಕಿಲ್ಲರ್ ಬಿ ಎಂ ಟಿ ಸಿಗಳು ಒಂದ್ ಕಡೆ ಆದ್ರೆ, ಇನ್ನೊಂದ್ ಕಡೆ ರಸ್ತೆ ಗುಂಡಿಗೆ ಬಿದ್ದು ಸಾಯೋರ ಸಂಖ್ಯೆ ನಿತ್ಯ ಹೆಚ್ಚಾಗ್ತಾ ಇದೆ. ಅದು ಕೇವಲ ಆ, ಆ ಹೊರವಲಯದ ರಸ್ತೆ ಅಲ್ಲದೆ ನಗರ ಸಿಟಿ ಒಳಗಡೆ ರಸ್ತೆಗಳಲ್ಲೂ ಕೂಡ ಇದೇ ರೀತಿಯಾದ ಪರಿಸ್ಥಿತಿ ಇದೆ. ಬೆಂಗಳೂರು ನಗರದ ಒಳಗಡೆನ ರಸ್ತೆಗಳನ್ನು ಮುಚ್ಚಲಿಕ್ಕೆ ಬಿ ಬಿ ಎಂ ಪಿ ಈಗಾಗಲೇ ಸಾಕಷ್ಟು ಫಂಡನ್ನು ಕೂಡ ಇಟ್ಟಿದೆ. ನಿತ್ಯ ಕೆಲವೆಡೆ ಕಾರ್ಯಗಳು ಕೂಡ, ಕೆಲಸಗಳು ಕೂಡ ನಡೀತಾ ಇದೆ. ಬಿ ಬಿ ಎಂ ಪಿ ಆ ಕಾಮಗಾರಿಗಳನ್ನು ನಡೆಸ್ತಾನೆ ಇದೆ. ಆದರೆ ರಸ್ತೆ ಗುಂಡಿಗಳು ಇದುವರೆಗೂ ಮುಕ್ತಿ ಮಾತ್ರ ಸಿಕ್ಕಿಲ್ಲ. D C M D K Shivakumar ಅವರು ನಿನ್ನೆ ವಿಧಾನಸೌಧದಲ್ಲಿ ಮೀಟಿಂಗ್ ಮಾಡ್ತಾ ಹೇಳ್ತಾ ಇದ್ರು, ಏನು ಅನುದಾನ ಇದೆ ಬಿ ಬಿ ಎಂ ಪಿಲಿ, ಏನು ಅನು- ಅನುದಾನ ಇದೆ, ಅದೇ ರೀತಿ ಶಾಸಕರುಗಳಿಗೆ ಏನೇನು ಅನುದಾನವನ್ನು ಕೊಟ್ಟಿದ್ದೀವಿ, ಈ ಅನುದಾನವನ್ನ ಎಲ್ಲವನ್ನು ಕೂಡ ರಸ್ತೆ ಗುಂಡಿಗಳಿಗೆ ಬಳಸಿ, ರಸ್ತೆ ಗುಂಡಿಯನ್ನ ಮುಚ್ಚಿ, ಇನ್ನು ಮೂರು ತಿಂಗಳ ಡೆಡ್ಲೈನ್ ಅನ್ನ, ಗಡುವನ್ನ ನಿಮಗೆ ಕೊಡ್ತಾ ಇದ್ದೀವಿ ಅನ್ನೋ ಮಾತನ್ನ D.K.Shivakumar ಹೇಳ್ತಾ ಇದ್ರು. ಆದ್ರೆ ಅಧಿಕಾರಿಗಳ ವಲಯದಲ್ಲಿ ಬಿ ಬಿ ಎಂ ಪಿ ಈಗಾಗಲೇ ಗ್ರೇಟರ್ ಬೆಂಗಳೂರು ಅಂತ ಜಿ ಬಿ ಎ ಅಂತ ಆಗಿದೆ, ಗ್ರೇಟರ್ ಬೆಂಗಳೂರು ಅಥಾರಿಟಿ. ಗ್ರೇಟರ್ ಬೆಂಗಳೂರು ಅಥಾರಿಟಿಗೆ ಮೀಸಲಿಟ್ಟ ಹಣವನ್ನು ಕೂಡ ರಸ್ತೆ ಗುಂಡಿಗಳಿಗೆ ಮುಚ್ಚೋದಕ್ಕೆ ಅವಕಾಶವನ್ನ ಆ, ಮಾಡ್ಕೊಡ್ತೀವಿ. ಗ್ರೇಟರ್ ಬೆಂಗಳೂರಿಗೆ ಈಗಾಗಲೇ ಒಂದು ಆ, ವಲಯಕ್ಕೆ ಅಂದರೆ ಒಂದು ಭಾಗಕ್ಕೆ ಇಪ್ಪತ್ತೈದು ಕೋಟಿ ಅಂತ ಮೀಸಲಿಟ್ಟಿದ್ದಾರೆ. ಒಟ್ಟು ಐದು ಗ್ರೇಟರ್ ಬೆಂಗಳೂರು ಅಥಾರಿಟಿ ಅಥವಾ ಪಾಲಿಕೆಗಳನ್ನು ಈಗಾಗಲೇ ಸರ್ಕಾರ ಆ, ನಿರ್ಮಾಣ ಮಾಡಿದೆ. ಅದು ಬೆಂಗಳೂರು ಉತ್ತರ, ಬೆಂಗಳೂರು ಪೂರ್ವ, ಬೆಂಗಳೂರು ದಕ್ಷಿಣ, ಹಾಗೆ ಬೆಂಗಳೂರು ಕೆ ಸೆಂಟ್ರಲ್ ಅಂತ ಪಾಲಿಕೆಗಳನ್ನು ಈಗಾಗಲೇ ವಿಂಗಡಣೆ ಮಾಡಲಾಗಿದೆ. ಅದಕ್ಕೆ ಐದು ಪಾಲಿಕೆಗಳಿಗೂ ಕೂಡ ಆಯುಕ್ತರು, ಬೇರೆ ಬೇರೆ I A S ಆಫೀಸರ್ಗಳು ಇದ್ದಾರೆ. ಇದರ ನಡುವೆ ಇದೇ ರಸ್ತೆ ಗುಂಡಿಗಳ ವಿಚಾರ ಈಗ ರಾಜಕೀಯ ತಿರುವನ್ನು ಪಡ ಪಡ್ಕೊಳ್ತಾ ಇದೆ. ಸ್ವತಃ ಕಾಂಗ್ರೆಸ್ ರಸ್ತೆ ಗುಂಡಿಗಳನ್ನ ಮುಚ್ತೀವಿ ಅಥವಾ ಡಿ ಸಿ ಎಂ ಅವರು, ಬೆಂಗಳೂರು ಅಭಿವೃದ್ಧಿ ಸಚಿವರು ಕೂಡ ಡಿ ಸಿ ಎಂ ಅವರೇ ಆಗಿದ್ದಾರೆ. ಬೆಂಗಳೂರು ಅಭಿವೃದ್ಧಿ ಸಚಿವರು ಹೇಳ್ತಾ ಇರುವಂತ ಮಾತು, ಇನ್ನು ಮೂರು ತಿಂಗಳಲ್ಲಿ ಪೂರ್ತಿ ರಸ್ತೆಗಳನ್ನ, ಗುಂಡಿಗಳನ್ನ, ರಸ್ತೆ ಗುಂಡಿಗಳನ್ನ ಮುಚ್ಚಿಬಿಡ್ತೀವಿ, ಪಾಟ್ ಹೋಲ್ಗಳನ್ನ ಮುಚ್ಚಿಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದರ ನಡುವೆ ಕಾಮಗಾರಿಗೆ ಕೆಲವೆಡೆ ಮಳೆ ಕೂಡ ಆತಂಕವನ್ನ ಅಥವಾ ಮಳೆ ಕೂಡ ಒಂದು ಅಡ್ಡಿಯಾಗಿದೆ ಅಂತಾನೆ ಹೇಳ್ಬೋದು. ಬೆಂಗಳೂರಲ್ಲಿ ಪ್ರತಿನಿತ್ಯ ಮಳೆ ಸುರಿತಾ ಇರೋದ್ರಿಂದ ರಸ್ತೆ ಗುಂಡಿಗಳನ್ನ ಮುಚ್ಚೋದು ಕೂಡ ಪಾಲಿಕೆಗೆ ಒಂದು ರೀತಿ ಸವಾಲಾಗಿ ಪರಿಣಮಿಸಿದೆ. ಈಗ ಇದೇ ವಿಚಾರ, ರಸ್ತೆ ಗುಂಡಿಗಳ ವಿಚಾರ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಆಗ್ಲಿಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಕೆಲವು ಪಾಪ್ಕಾರ್ನ್ಸ್ಗಳು ಅಥವಾ ಕೆಲವು ಎಂ ಎನ್ ಸಿ ಕಂಪನಿಗಳು, ಕೆಲವು ಸ್ಟಾರ್ಟಪ್ಗಳು ಬೆಂಗಳೂರಿನಿಂದ ಬೇರೆಡೆ ಹೋಗೋದಕ್ಕೆ ಪ್ಲಾನ್ ಅನ್ನ ಮಾಡಿವೆ, ಬೆಂಗಳೂರಿನ ಬೇರೆ ಕಡೆ ಹೋಗೋದಕ್ಕೆ ಯೋಜನೆಯನ್ನ ರೂಪಿಸಿವೆ ಅನ್ನೋದು ಕೂಡ ಸುದ್ದಿ ಆಗ್ತಾ ಇದೆ. ಇದಕ್ಕೆ ಪೂರಕವಾಗಿ ಕೆಲವು ಉದ್ಯಮಿಗಳು ಅಥವಾ ಕೆಲವು ಕಂಪನಿಗಳ ಮ್ಯಾನೇಜಿಂಗ್ ಡೈರೆಕ್ಟರ್ಗಳು ಟ್ವೀಟ್ಗಳನ್ನು ಟ್ವೀಟನ್ನು ಕೂಡ ಮಾಡಿದ್ರು. ಹಿಂದೆ ಕೂಡ ಸಾಕಷ್ಟು ಕಂಪನಿಗಳ ಮಾಲೀಕರು ಅಥವಾ ಆ ಕಂಪನಿಗಳ ಮ್ಯಾನೇಜಿಂಗ್ ಡೈರೆಕ್ಟರ್ಗಳು ಟ್ವೀಟನ್ನು ಮಾಡಿದ್ದನ್ನ ಗಮನಿಸಿದ್ವಿ. ಈಗ ಮೋಹನ್ ದಾಸ್ ಪೈ ಅವರು ಕೆಲವು ದಿನಗಳ ಹಿಂದೆ ಒಂದು ಟ್ವೀಟನ್ನು ಮಾಡಿದ್ರು, ಬೆಂಗಳೂರಿನ ಮಳೆಯಿಂದಾಗಿ ಬೆಂಗಳೂರನ್ನ ಬಿಡಬೇಕಾದ ಪರಿಸ್ಥಿತಿ ಬರ್ಬೋದು, ಕಂಪನಿಗಳು ಬೇರೆಡೆ ಶಿಫ್ಟ್ ಆಗ್ಬಹುದು ಅಂತ ಹೇಳಿದ್ರು. ಇದಾದ ನಂತರ ಈಗ ರಸ್ತೆ ಗುಂಡಿಗಳಿಂದಾಗಿ ಬೆಂಗಳೂರು ನಗರದಿಂದ ಕಂಪನಿಗಳು ಹೊರ ಹೋಗ್ತಾವ ಅನ್ನುವ ಅನುಮಾನ ಕೂಡ ಕಾಡ್ತಿದೆ. ಯಾಕೆಂದ್ರೆ ಇದಕ್ಕೆ ಪೂರಕ ಎನ್ನುವಂತೆ ಆಂಧ್ರ ಪ್ರದೇಶ ಹಾಗೆ ತೆಲಂಗಾಣದಲ್ಲಿ ಕೆಲವು ಸಚಿವರುಗಳು ಕೂಡ ಟ್ವೀಟ್ ಅನ್ನ ಮಾಡಿದ್ದಾರೆ. ಕಂಪನಿಗಳು ನಮ್ಮೆಡೆ ಬರೋದಕ್ಕೆ ನಿಮಗೆ ಸ್ವಾಗತ ಇದೆ, ದಯವಿಟ್ಟು ಬೆಂಗಳೂರಿನಲ್ಲಿ ಇನ್ವೆಸ್ಟ್ ಮಾಡೋರು ಯಾರು ಇದ್ರೆ ಅದು ಆಂಧ್ರಕ್ಕೋ ಅಥವಾ ತೆಲಂಗಾಣಕ್ಕೋ ಬನ್ನಿ ಅಂತ ನಾರಾ ಲೋಕೇಶ್ ಅವರು ಟ್ವೀಟ್ ಅನ್ನ ಮಾಡಿದ್ರು. ಸೊ ಈಗ ಅದೇ ವಿಚಾರ ಭಾರಿ ಚರ್ಚೆಗೆ ಗ್ರಾಸ ಆಗಿದೆ. ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಎಂ ಎನ್ ಸಿಗಳು ಅಥವಾ ಸ್ಟಾರ್ಟಪ್ ಕಂಪನಿಗಳು ಬೇರೆಡೆ ಶಿಫ್ಟ್ ಆಗ್ತಾವ ಅನ್ನುವ ಅನುಮಾನ ಕೂಡ ದಟ್ಟವಾಗಿ ಕಾಡ್ತಾ ಇತ್ತು. ಇದಕ್ಕೆ ಇದೇ ವಿಚಾರವನ್ನ ಈಗ ರಾಜಕೀಯ ವಿಷಯವಾಗಿ ಕೂಡ ಬಳಸ್ಕೊಳ್ತಾ ಇದೆ. ಸ್ವತಃ ಜೆ ಡಿ ಎಸ್ ಮತ್ತು ಬಿಜೆಪಿ ಪಕ್ಷಗಳು ಬೆಂಗಳೂರಿನ ರಸ್ತೆ ಗುಂಡಿಗಳ ವಿಚಾರವನ್ನ ಇಟ್ಕೊಂಡು ಆ, ರಾಜಕೀಯ ಸಮರಕ್ಕೆ ಇಳಿದಿದ್ದಾವೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ರಾಜಕೀಯವಾಗಿ ಈ ವಿಚಾರ ಈಗ ಬಳಕೆ ಆಗ್ತಿದೆ ಅನ್ನೋದು ಕೂಡ ಒಂದು ಮಟ್ಟಿಗೆ ಕಾಣಿಸ್ತಾ ಇದೆ. ರಾಜಕೀಯ ಬದ್ಧ ವೈರಿಗಳು ಅಂತ ಕರಿತಕ್ಕಂಥ ಎಚ್ ಡಿ ಕುಮಾರಸ್ವಾಮಿ ಮತ್ತೆ ಡಿ ಕೆ ಶಿವಕುಮಾರ್ ನಡುವೆ ರಸ್ತೆ ಗುಂಡಿ ಸಮರ ಜೋರಾಗಿದೆ. ಸ್ವತಃ ಟ್ವೀಟ್ ಮಾಡಿದಂಥ ಕುಮಾರಸ್ವಾಮಿ ಅವರು, ಬೆಂಗಳೂರಿನ ಅಭಿವೃದ್ಧಿ ಮಾಡೋದ್ರತ್ತ ಡಿ ಕೆ ಶಿವಕುಮಾರ್ ಅವರ ಗಮನ ಇಲ್ಲ, ಡಿ ಕೆ ಶಿವಕುಮಾರ್ ಅವರ ಗಮನ ಏನಿದ್ರು ಕೂಡ ಬಿಸ್ನೆಸ್ ಕಡೆ ವಾಲಿದೆ ಅನ್ನೋ ರೀತಿಯಲ್ಲಿ ಟ್ವೀಟ್ ಅನ್ನ ಮಾಡಿದ್ರು. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಿನ್ನೆ ವಿಧಾನಸೌಧದಲ್ಲಿ ಮಾತಾಡಿದಂಥ ಡಿ ಕೆ ಶಿವಕುಮಾರ್ ಅವರು ಕೂಡ ಟಾಂಗನ್ನ ಕೊಟ್ಟರು ಅಂತಾನೆ ಹೇಳ್ಬೋದು. ಡಿ ಕೆ ಶಿವಕುಮಾರ್ ಅವರು ದೆಹಲಿಯಲ್ಲಿ ಕೇಂದ್ರ ಸಚಿವರಿಗೆ ಮಾಡೋದಕ್ಕೆ ಬೇಕಾದಷ್ಟು ಕೆಲಸ ಇದೆ, ಎಚ್ ಡಿ ಕುಮಾರಸ್ವಾಮಿ ಅವರು ದೆಹಲಿಯಲ್ಲಿ ಆಗುವಂಥ ಕೆಲಸಗಳನ್ನ ಮಾಡಿಕೊಡ್ಲಿ, ರಾಜ್ಯಕ್ಕೆ ಅವರ ಪಾತ್ರ ಏನು ಅನ್ನೋ ರೀತಿ ಮಾತಾಡಿದ್ರು. ಇದಕ್ಕೆ ಮತ್ತೆ ರೀಟ್ವೀಟನ್ನು ಮಾಡಿರುವಂಥ, ಅಂದರೆ ಪ್ರತಿಯಾಗಿ ಟ್ವೀಟನ್ನು ಮಾಡಿದಂಥ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು, ಒಂದು ಟ್ವೀಟನ್ನು ಇವತ್ತು ಬೆಳಿಗ್ಗೆ ಮಾಡಿದ್ದಾರೆ. ಅದೇನಪ್ಪ ಅಂತಂದರೆ, ಅವರ ವರ್ಡ್ಗಳಲ್ಲೇ ನಾನು ನಿಮಗೆ ಅದನ್ನು ಹೇಳ್ತಾ ಹೋಗ್ತೀನಿ ಹೋಗ್ತೀನಿ. D C M D K Shivakumar ಅವರೇ, ನಿಮ್ಮಲ್ಲೇನೋ ಮೂಲಭೂತ ಸಮಸ್ಯೆ ಇದೆ, ಬರೀ ದಿಮಾಕು, ಎಲ್ಲವನ್ನ ಬಲ್ಲೆ ಎನ್ನುವ ಪೋಷಾಕು, ಇದರಿಂದಾಗಿ ಅದಕ್ಕೆ ಏನೂ ಬೆಂಗಳೂರಿನ ಮೂಲಭೂತ ಸೌಕರ್ಯ ಎಕ್ಕುಟ್ಟಿ ಹೋಗಿದೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಬೆಂಗಳೂರಿನ ಮೂಲಭೂತ ಸೌಕರ್ಯ ನಿಮ್ಮ ಪೋಷಾಕಿನಿಂದಾಗಿ ಎಕ್ಕುಟ್ಟು ಹೋಗ್ತಾ ಇದೆ, ಹಾಳು ಹಾಳು ಹಾಳಾಗಿ ಹೋಗ್ತಾ ಇದೆ. ಮತ್ತು ಬಹುಶಃ ನಿಮಗೆ ನೆಟ್ವರ್ಕಿಂಗ್ ಸಮಸ್ಯೆ ಕಾಡುತ್ತಿರಬಹುದು ಅನ್ನೋ ಅನ್ನೋ ವರ್ಡನ್ನು ಕೂಡ ಬಳಸಿದ್ದಾರೆ. ನಿಮ್ಮ ಮೆದುಳು ನಾಲಿಗೆಯ ನಡುವೆ ಲೈನಪ್ ಸರಿ ಇದ್ದಂತೆ ಕಾಣಿಸ್ತಾ ಇಲ್ಲ ಅನ್ನೋದು ಎಚ್ ಡಿ ಕುಮಾರಸ್ವಾಮಿ ಅವರ ಮಾತು. ಈಗ ಇವತ್ತು ರಾಜ್ಯ ಕಾಂಗ್ರೆಸ್ ಉಸ್ತುವಾರಿಗಳು ರಣದೀಪ್ ಸಿಂಗ್ ಸುರ್ಜೇವಾಲಾ ಕೂಡ ಬೆಂಗಳೂರಿಗೆ ಬಂದಿದ್ದಾರೆ. D C M C M ಅವರು ಕೂಡ ಅವ್ರನ್ನ ಭೇಟಿಯಾಗಿ ಹಲವು ವಿಚಾರಗಳ ಬಗ್ಗೆ ಚರ್ಚೆಯನ್ನ ಮಾಡಿದ್ದಾರೆ. ಅದರಲ್ಲಿ ರಸ್ತೆ ಗುಂಡಿ ವಿಚಾರ ಕೂಡ ಒಂದು, ರಸ್ತೆ ಗುಂಡಿ ವಿಚಾರವಾಗೂ ಕೂಡ ಅವರು ಮಾತನಾಡಿದ್ರು. ಇವತ್ತು ನಿಖಿಲ್ ಕುಮಾರಸ್ವಾಮಿ ಅದಕ್ಕೆ ಪ್ರತಿಯಾಗಿ ಒಂದು ಟ್ವೀಟನ್ನು ಮಾಡಿದ್ದಾರೆ. ಅಂದರೆ ಏನದು ನಿಖಿಲ್ ಕುಮಾರಸ್ವಾಮಿ ಅವರ ಟ್ವೀಟ್ ಅಂತ ಹೇಳಿದರೆ, ರಸ್ತೆ ಗುಂಡಿಗಳ ನಗರಕ್ಕೆ ನಿಮಗೆ ಸ್ವಾಗತ, ಅಂದರೆ ಪಾಟ್ಹೋಲ್ ನಗರ, ಪಾಟ್ಹೋಲ್ ನಗರಕ್ಕೆ ಸುರ್ಜೇವಾಲಾ ಅವರಿಗೆ ಸ್ವಾಗತ ಅನ್ನುವ ಟ್ವೀಟನ್ನು ಕೂಡ ಮಾಡಿದ್ದಾರೆ. ಹಾಗಾಗಿ ಈ ರಸ್ತೆ ಗುಂಡಿಗಳ ವಿಚಾರ ಈಗ ರಸ್ತೆಗಳ ಮುಚ್ಚೋದು ಒಂದು ಕಡೆ ಆದರೆ, ಜನರಿಗೆ ಸಮಸ್ಯೆ ಆಗ್ತಾ ಇರೋದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಇದು ರಾಜಕೀಯ ಅಸ್ತ್ರ ಆಗಿ ಕೂಡ ಬಳಕೆ ಆಗ್ತಾ ಇದೆ. ಸ್ವತಃ ರಾಜಕೀಯ ಬದ್ಧ ವೈರಿಗಳು ಅಂತಾನೆ ಕರೆತಕ್ಕಂಥ ಎಚ್ ಡಿ ಕುಮಾರಸ್ವಾಮಿ ಮತ್ತು ಡಿ ಕೆ ಶಿವಕುಮಾರ್ ಅವರು ಇದನ್ನ ರಾಜಕೀಯವಾಗಿ ಬಳಸ್ತಾ ಇದ್ದಾರಾ ಅನ್ನೋ ಅನುಮಾನ ಕೂಡ ಕಾಡ್ತಾ ಇದೆ. ಇದರ ನಡುವೆ ಜನರಂತೂ ಸಾಕಷ್ಟು ಸಮಸ್ಯೆಯನ್ನ ಅನುಭವಿಸ್ತಾ ಇದ್ದಾರೆ. ಸಾಮಾನ್ಯ ಜನರು ಕೇಳ್ತಕ್ಕಂಥದ್ದು ಒಂದೇ ಮಾತು, ರಸ್ತೆ ಗುಂಡಿಗಳನ್ನ ಹೇಗಾದರೂ ಮುಚ್ಚಿ ಜನರ ಸಾವನ್ನು ತಪ್ಪಿಸಿ ಮತ್ತೆ ಆಗ್ತಕ್ಕಂಥ ಆಕ್ಸಿಡೆಂಟ್ಗಳನ್ನ ತಪ್ಪಿಸಿ ಅನ್ನುವ ಮಾತು ಜನರದ್ದಾಗಿದೆ. ಇದಿಷ್ಟು ಇವತ್ತಿನ ಬಿಗ್ ಪೊಲಿಟಿಕಲ್ ಅಪ್ಡೇಟ್ಸ್. ನಿರಂತರ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Speed News Kannada.